Hello friends, ಇಂದಿಗೂ ಕೂಡ ಕನ್ನಡದಲ್ಲಿ ಟಾಪ್ 1 ಹೀರೋ ಆಗಿ D Boss ಅವರು ಮಿಂಚುತ್ತಿದ್ದಾರೆ. ಇವರ ತರಹ ಆ್ಯಕ್ಟಿಂಗನ್ನು ಇನ್ಯಾವ ನಟ ಕೂಡ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕುರುಕ್ಷೇತ್ರದಲ್ಲಿ ಇವರು ದುರ್ಯೋಧನನಾಗಿ ಮಿಂಚಿದ್ರು. ಈ ಪಾತ್ರವನ್ನು ಕಂಡು ಇಡೀ ಸ್ಯಾಂಡಲ್ವುಡ್ ಶಾಕ್ ಆಗಿತ್ತು. ಇವರು ಎಲ್ಲೇ ಬಂದರೂ ಕೂಡ ಅಲ್ಲಿ ದೊಡ್ಡ ಅಭಿಮಾನಿಗಳ ಸೇನೆಯೇ ಸೇರಿರುತ್ತೆ ಹಾಗೂ ಇವರನ್ನು ಎತ್ತಿ ಮೆರೆಸುತ್ತಾರೆ. ಇವರ ಅಭಿಮಾನಿಗಳು ಎಂದಿಗೂ ಕೂಡ ಇವರನ್ನು ಬಿಟ್ಟುಕೊಡಲ್ಲ. ಎಲ್ಲೇ ಹೋದರೂ ಕೂಡ ಜೈ D Boss ಎಂಬ ಘೋಷಣೆಗಳನ್ನು ಕೂಗ್ತಾರೆ. ಈ ರೀತಿಯ ಕ್ರೇಜನ್ನು ಹೊಂದಿರುವ ನಟ D Boss ಅವರು ಒಬ್ಬರೇ ಅಂತ ಹೇಳ್ಬೋದು. ಇವರ ತರಹ ಕ್ರೇಜನ್ನು ಇನ್ನೊಬ್ಬ ನಟ ಮಾಡಲು ಸಾಧ್ಯನೇ ಇಲ್ಲ. ಇದೇ ಕಾರಣಕ್ಕೆ ಇವರನ್ನು ಬಾಸ್ ಅಂತಲೇ ಕರೀತಾರೆ. ಇವರ ಮುಂದೆ ನಿಲ್ಲೋಕ್ಕೆ ಬೇರೆ ಯಾವ ನಟನ ಕೈಯಲ್ಲೂ ಕೂಡ ಸಾಧ್ಯನೇ ಇಲ್ಲ. ಯಾರು ಏನೇ ಅಂದರೂ ಕೂಡ D Boss ಅವರು ತಲೆ ಕೆಡಿಸ್ಕೊಳ್ಳಲ್ಲ. ಇದೇ ಕಾರಣಕ್ಕೆ ಇವರನ್ನು ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನೆಂದರೆ ಅಲ್ಲು ಅರ್ಜುನ್ ಅವರು ಪುಷ್ಪ 3ಯಲ್ಲಿ ನಟಿಸಬೇಕು ಅಂತ D Boss ಅವರಿಗೆ ಕರೆಯನ್ನು ಮಾಡಿದ್ರಂತೆ. ಆದರೆ D Boss ಅವರು, ನಾನು ಈಗ ಕೇವಲ ಕನ್ನಡ ಸಿನಿಮಾದ ಮೇಲೆ ಫೋಕಸ್ ಮಾಡುತ್ತಿದ್ದೇನೆ, ಬೇರೆ ಭಾಷೆಯಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ ಎಂಬ ಮಾತನ್ನು ಖಡಕ್ಕಾಗಿ ಹೇಳಿಬಿಟ್ಟಿದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಕನ್ನಡ ಅಭಿಮಾನ ಎಷ್ಟಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.